ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಮೂವತ್ತೊಂಬತ್ತನೇ ಪ್ರಶ್ನೆನ ನೋಡೋಣ. Consider the following statements. First statement ಬಂದ್ಬಿಟ್ಟು India is a member of International Grain Council. Second statement ಬಂದ್ಬಿಟ್ಟು a country needs to be a member of International Grain Council for exporting or importing rice and wheat. Which of the following statements given above is or are correct ಅಂತ ಹೇಳಿ ಕೇಳಿದ್ದಾರೆ. ಇದು ಇಂಟರ್ನ್ಯಾಷನಲ್ ರಿಲೇಷನ್ಶಿಪ್ಪಲ್ಲಿ ಹಾಕ್ಬೋದು ಈ ಕ್ವಶನನ್ನು. ಸೊ ಇದನ್ನು ತಿಳ್ಕೊಳ್ಳೋದ್ರ ಸಲುವಾಗಿ ನಾವು ಇಂಟರ್ನ್ಯಾಷನಲ್ ಗ್ರೇನ್ ಕೌನ್ಸಿಲ್ ಸೈಟಿಗೆ ಹೋಗಿ ಇದರಲ್ಲಿ ಮೆಂಬರ್ಸನ್ನ ನೋಡೋಣ. ಸೊ ಇದರಲ್ಲಿ ಅರೌಂಡ್ ಇಪ್ಪತ್ತೈದರಿಂದ ಮೂವತ್ತು ಮೆಂಬರ್ಸ್ಗಳಿದ್ದಾವೆ. ಇದರಲ್ಲಿ ಇಂಡಿಯಾ ಕೂಡ one of the member. So ಇದರಲ್ಲಿ ಏನು ಆ ರೀತಿಯಾಗಿ ರಿಕ್ವೈರ್ಮೆಂಟ್ ಹೇಳಿದ್ದಾರೆ, ಸೊ ಇಂಡಿಯಾ ಮೆಂಬರ್ ಅಂತ ಹೇಳಿದ್ದಾರೆ, ಕರೆಕ್ಟ್ ಆಗುತ್ತೆ. So country need to be member of International Council for exporting and importing rice ಅನ್ನೋದು ತಪ್ಪಾಗತ್ತೆ. ಯಾಕಂತ ಹೇಳಿದ್ರೆ ಮೂವತ್ತೇ ಕಂಟ್ರೀಸ್ ಇದ್ದಾವೆ, ಈ ಕ ಓವರ್ ಆಲ್ ನೂರ ತೊಂಬತ್ಮೂರು ಕಂಟ್ರೀಸ್ ಇದ್ದಾವೆ ವರ್ಲ್ಡಲ್ಲಿ. ಸೊ ಅವುಗಳು ಎಲ್ಲಾನು ಎಕ್ಸ್ಪೋರ್ಟ್ ಮತ್ತು ಇಂಪೋರ್ಟ್ ಮಾಡೇ ಮಾಡ್ತವೆ. ಅಷ್ಟೇ ಕಂಟ್ರೀಸ್, ಕಡಿಮೆ ಕಂಟ್ರೀಸ್ ಇದ್ದರೆ ಅದೇನು ಆ ರೀತಿಯಾದ ಏನು ರಿಸ್ಟ್ರಿಕ್ಷನ್ನು ಇಲ್ಲ. ಸೊ ಅದರಿಂದ ಎರಡನೇ ಕ್ವಶ್ ಆಪ್ಷನ್ನು ತಪ್ಪಾಗತ್ತೆ. ಸೊ ಆನ್ಸರ್ ಬಂದ್ಬಿಟ್ಟು ಎ ಆಗತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.